ಪಾರ್ಟಿಯಿಂದ ಪ್ರತಿಭಟನೆ, ದಲಿತ ಮುಖಂಡರ ಗಡಿಪಾರಿಗೆ ಖಂಡನೆ, ಎಸ್ಪಿ ಅಮಾನತಿಗೆ ದಲಿತ ನಾಯಕರ ಒತ್ತಾಯ. ದಲಿತ ಸಮುದಾಯದ ಮೇಲೆ ದೌರ್ಜನ್ಯ ನಡೀತಾ ಇದ್ದು ಅದಕ್ಕೆ ತಡೆ ನೀಡಬೇಕು. ದಲಿತ ಮುಖಂಡರ ಮೇಲಿನ ರೌಡಿ ಶೀಟರ್ ವಾಪಸ್ ಪಡಿಬೇಕು. ಚಿಂತಾಮಣಿಯಲ್ಲಿ ತೆರವು ಮಾಡಿದ ಅಂಬೇಡ್ಕರ್ ಪುತ್ಥಳಿ ಪುನರ್ ಪ್ರತಿಷ್ಠಾಪನೆ ಮಾಡೋದು ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ದಲಿತ ಪರ ಸಂಘಟನೆಗಳಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿ ಎದುರು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಮಾಜಿ ಸಚಿವ ಸಿಎಂ ಇಬ್ರಾಹಿಂ, ಜಿಲ್ಲಾಧಿಕಾರಿಗಳು ಹಿಂದುಳಿದವರು, ನಿಮಗೆ ಅಧಿಕಾರ ನೀಡಿದ್ದೇ ಅಂಬೇಡ್ಕರ್. ಅಂತಹ ವ್ಯಕ್ತಿಯ ಪುತ್ಥಳಿ ತೆಗೆಯಲು ಹೇಳೋದು ಸಂವಿಧಾನಕ್ಕೆ ಮಾಡುವ ಅಪಚಾರ. ಪೊಲೀಸರು ಸೂರ್ಯಕಾಂತಿ ಹೂವು ಇದ್ದಂತೆ, ಯಾವ ಕಡೆ ಅಧಿಕಾರ ಇರುತ್ತೋ ಆ ಕಡೆ ತಿರುಗ್ತಾರೆ ಅಂತ ಲೇವಡಿ ಮಾಡಿದ್ರು. ಗುಂಡೂರಾವ್ ಸಂಪುಟದಲ್ಲಿ ನಾನು ಸಚಿವನಾಗಿದ್ದಾಗ ವರ್ಗಾವಣೆಗೆ ಹಣವೇ ಇರಲಿಲ್ಲ. ಕುಮಾರಸ್ವಾಮಿ, ಯಡಿಯೂರಪ್ಪ ಬಂದ ನಂತರ ವರ್ಗಾವಣೆಗೆ ಹಣ ಕೊಡೋದು ಬಂತು. ತುರ್ತು ಪರಿಸ್ಥಿತಿಯಲ್ಲಿ ಜೈಲಿನಲ್ಲಿದ್ದವನು ನಾನು. ಮನುಸ್ಮೃತಿ ಅಂದ್ರೆ ಬ್ರಾಹ್ಮಣರ ವಿರುದ್ಧ ಅಲ್ಲ, ಒಕ್ಕಲಿಗರು ಮುಂದುವರಿದ ಜಾತಿಯಲ್ಲಿ ಮನುಸ್ಮೃತಿಯಂತೆ ನೀವು ಶೂದ್ರರು. ಸ್ವಾತಂತ್ರ್ಯ ಬಂದು 78 ವರ್ಷವಾದರೂ ದಲಿತರಿಗೆ ಮೀಸಲಾತಿ ಸಮರ್ಪಕ ಅನುಷ್ಠಾನವಿಲ್ಲ. 1 ರೂಪಾಯಿ ಬೆಂಗಳೂರಿನಲ್ಲಿ ಬಿಟ್ಟರೆ ಚಿಕ್ಕಬಳ್ಳಾಪುರಕ್ಕೆ ಸೇರೋದು 20 ಪೈಸೆ, ಉಳಿದ 80 ಪೈಸೆ ಎಲ್ಲಿ ಹೋಗ್ತಿದೆ ಅಂತ ಪ್ರಶ್ನಿಸಿದ್ರು. ಸಚಿವ ಮಹದೇವಪ್ಪ ದಲಿತನಾಗಿ ಮಗನನ್ನ ರಾಜಕೀಯಕ್ಕೆ ಸೇರಿಸ್ದ. ಎಷ್ಟು ಜನ ದಲಿತರ ಉದ್ಧಾರ ಮಾಡಿದ್ದಾರೆ ಈ ಮಹದೇವಪ್ಪ? ಯಾವುದೇ ಪೊಲೀಸ್ ಅಧಿಕಾರಿ ಇದ್ರೂ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹತೋಟಿಯಲ್ಲಿರಬೇಕು. ಪೊಲೀಸರಿಗೆ ಸಂಪೂರ್ಣ ಅಧಿಕಾರ ನೀಡಿದ್ರೆ ದಲಿತ ಸ್ವಾತಂತ್ರ್ಯವಾಗಿ ಸಂಚರಿಸಬಹುದಾಗಿದೆ. ಮೂರನೇ ಶಕ್ತಿಯಾಗಿ ಬಹುಜನ ಸಮಾಜ ಪಾರ್ಟಿ ಮಾಡಬೇಕು. ನಮ್ಮ ಸರ್ಕಾರ ಬಂದರೆ 7 ದಿನಗಳಲ್ಲಿ ಸಾಗುವಳಿ ಚೀಟಿ ನೀಡಲಾಗ್ತದೆ. ಕೈಗಾರಿಕೆಗಳಿಗೆ ದೇವನಹಳ್ಳಿಯ ಫಲವತ್ತಾದ ಭೂಮಿ ಬೇಕಾ? ಮಳೆ ಇಲ್ಲದ ಬರಡಾಗಿರುವ ಪ್ರದೇಶದಲ್ಲಿ ಕೈಗಾರಿಕೆ ಮಾಡಿ. ನಮ್ಮ ಭೂಮಿ ನಮ್ಮ ಹಕ್ಕು ಅಂದ್ರು. 8 ಮಂದಿ ಮುಖ್ಯಮಂತ್ರಿಗಳನ್ನ ನನ್ನ ರಾಜಕೀಯ ಜೀವನದಲ್ಲಿ ನೋಡ್ತಿದ್ದೇನೆ. ನಾನು ಕೇಂದ್ರ ಸಚಿವನಾಗಿದ್ದೆ. ಕುರುಬ ಸಿದ್ದರಾಮಯ್ಯನನ್ನ ಮುಖ್ಯಮಂತ್ರಿ ಮಾಡಿದ್ದು ನಾನು. ರಾಜ್ಯದ ದೇವೇಗೌಡರನ್ನ ಪ್ರಧಾನಿ ಮಾಡಿದ್ದು ನಾನು. ರಾಜ್ಯದಲ್ಲಿ ಈಗ ಮಾದಿಗರೊಬ್ಬರು ಮುಖ್ಯಮಂತ್ರಿಯಾಗಬೇಕು ಅಂದ್ರು. ದಲಿತ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್ ಮಾತನಾಡಿ, ಅಂಬೇಡ್ಕರ್ ಪ್ರತಿಮೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ತೆರವು ಮಾಡಿದ್ದಾರೆ. ಹೈಕೋರ್ಟ್ ಆದೇಶ ಮಾಡಿದ ಕಾರಣ ತೆಗೆಯಲಾಗಿದೆ ಅಂತಾರೆ. ತೆರವು ಮಾಡಿದ ಜಾಗದಲ್ಲಿಯೇ ಅಂಬೇಡ್ಕರ್ ಪುತ್ಥಳಿ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು. ಗೌರಿಬಿದನೂರು ತಾಲೂಕಿನ ಹಂಪಸಂದ್ರದಲ್ಲಿಯೂ ಅಂಬೇಡ್ಕರ್ ಪುತ್ಥಳಿ ತೆರವು ಮಾಡಿದ್ದು, ಅದನ್ನು ಉತ್ತಮ ಜಾಗದಲ್ಲಿ ಸ್ಥಾಪಿಸಬೇಕು. ಕೋಟಗಲ್ ರಮೇಶ್ರನ್ನ ಗಡಿಪಾರಿಗೆ ಪ್ರಯತ್ನ ನಡೀತಿದೆ, ಇದು ತಡಿಬೇಕು ಅಂದ್ರು. ದಲಿತರಿಗೆ ನ್ಯಾಯ ಕೊಡಿಸದ ಚಿಕ್ಕಬಳ್ಳಾಪುರ ಎಸ್ಪಿ ಅವರನ್ನ ಅಮಾನತು ಮಾಡಬೇಕು. ಎಸ್ಪಿ ಅವರು ಉಸ್ತುವಾರಿ ಸಚಿವರ ಮಾತು ಮಾತ್ರ ಕೇಳ್ತಾರೆ, ಜನರ ಮಾತಲ್ಲ. ರೌಡಿ ಶೀಟರ್ಗಳನ್ನ ವಾಪಸ್ ಪಡಿಬೇಕು ಅಂತ ಒತ್ತಾಯಿಸಿದ್ರು. Jangalahalli Ashwath, Power News 1, Chikkaballapur.